Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಲೋಹ ಮತ್ತು ಅಲೋಹಗಳ ಮೇಲೆ ಕೇಳಿ ಕೇಳಬಹುದಾದ ಟಿ ಟಿಯ ಅತಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಅವುಗಳ ಕುರಿತು ಚರ್ಚಿಸೋಣ. ಸೊ ಯಾರೆಲ್ಲ ಈ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಸಪೋರ್ಟ್ ಮಾಡಿ. ಟಿ ಟಿಯಲ್ಲಿ ಕಂಪಲ್ಸರಿಯಾಗಿ ಈ ಲೋಹಗಳು ಮತ್ತು ಅಲೋಹಗಳ ಮೇಲೆ ಎರಡರಿಂದ ಮೂರು ಮಾರ್ಕ್ಸ್ ಮಾರ್ಕ್ಸ್ ಕ್ವಶನ್ಸ್ ಬರ್ತಾವಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಲೋಹಗಳ ಗುಣಗಳನ್ನು ನಾವು ನೋಡೋಣ. ಈ ಗುಣಗಳ ಮೇಲೂ ಸಹ ಒಂದು ಸಾರಿ ಕೇಳಿದ್ದಾರೆ, ಸಿ ಟಿ ಟಿಯಲ್ಲೂ ಸಹ ಕೇಳ್ತಾರೆ ಮತ್ತು ಟಿ ಟಿಯಲ್ಲೂ ಸಹ ಕೇಳ್ತಾರೆ ಅಂತಲೇ ಹೇಳ್ಬೋದು. ಲೋಹಗಳು ಸಾಮಾನ್ಯವಾಗಿ ಕಠಿಣವಾಗಿರ್ತವೆ. ಅಂದರೆ ಈ ಅಲೋಹಗಳಿಗೆ ಕಂಪೇರ್ ಮಾಡಿದ್ರೆ ಲೋಹಗಳು ಏನಾಗಿರ್ತವೆ ಅಂದರೆ ಭಾಳಷ್ಟು ಗಟ್ಟಿಯಾಗಿರ್ತವೆ, ಅಂದರೆ ಘನ ರೂಪದಲ್ಲಿರ್ತವೆ ಅಂತಲೇ ಹೇಳ್ಬೋದು. ಮತ್ತು ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡಬಹುದು. ಇವುಗಳಿಗೆ ಕುಟ್ಟತೆ ಅನ್ನು ಎನ್ನುವರು. ಅಂದರೆ ಈ ಲೋಹಗಳನ್ನು ಏನು ಮಾಡ್ತೀವಿ ಅಂತಂದರೆ ಈಗ ಕುಟ್ ಕುಟ್ಟಿ ಮತ್ತು ತೆಳುವಾದ ಹಾಳೆಗಳನ್ನಾಗಿ ಮಾಡ್ತೀವಲ್ಲ, ಸೊ ಆ ಒಂದು ಪ್ರೊಸೀಜರ್ಗೆ ಏನಂತೆ ಅಂತ ಕೇ ಕರೀತಾರಂತನೂ ಎಕ್ಸಾಮ್ಸ್ನಲ್ಲಿ ಕೇಳ್ಬೋದು. ಇದಕ್ಕೆ ಏನಂತೀವಿ ಅಂತಂದರೆ ಕುಟ್ಟತೆ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲು ಈ ಒಂದು ಚಿನ್ನ ಮತ್ತು ಬೆಳ್ಳಿ ಏನವು ಅಂತಂದರೆ ಇವು ಲೋಹಗಳಿಗೆ ಉದಾಹರಣೆ. ಸೊ ಇವುಗಳನ್ನು ಇವು ಕುಟ್ಟ ಗುಣಗಳು ಹೊಂದಿವೆ. ಯಾಕಂದರೆ ಚಿನ್ನ ಮತ್ತು ಬೆಳ್ಳಿ ಏನು ಮಾಡ್ತಾರಂದರೆ ಸಮ್ಟೈಮ್ಸ್ ಇವು ಚಿನ್ನ ಚಿನ್ನ ಏನು ಮಾಡ್ತಾರೆ ಬಿಸ್ಕೆಟ್ ರೂಪದಲ್ಲಿ ನಾವು ತೆ ತಗೋತೀವಿ. ಸೊ ಅದು ಹಾಳೆಗಳ ರೂಪದಲ್ಲಿಯೇ ಸಿಗ್ತದೆ. ಸೊ ಹಾಗಾಗಿ ಇವು ಕುಟ್ಟ ಗುಣಗಳನ್ನು ಹೊಂದಿವೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದಾದ ಲೋಹಗಳ ಸಾಮರ್ಥ್ಯಕ್ಕೆ ತನ್ಯತೆ ಅಂತ ಕರೀತಾರೆ. ಸೊ ಇಲ್ಲಿ ನಾವು ಎರಡೂ ಸಹ ಅತಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅಲ್ಲಿ ಎರಡು ಎರಡರಲ್ಲೂ ಸಹ ಲೋಹನೇ ಇರ್ತದೆ. ಲೋಹದಿಂದ ಹಾಳೆಗಳನ್ನಾಗಿ ಮಾಡುವುದು ಕುಟ್ಟತೆ, ಲೋಹಗಳನ್ನು ತಂತಿಗಳಾಗಿ ಮಾಡುವುದು ತನ್ಯತೆ ಅಂತಲೇ ಹೇಳ್ಬೋದು. ಸೊ ಚಿನ್ನವು ಅತಿ ಹೆಚ್ಚಿನ ತನ್ಯತೆ ಹೊಂದಿದೆ. ಯಾಕಂದರೆ ಅದು ನಾವು ಎಷ್ಟು ಎಷ್ಟು ಬೇಕಾದರಷ್ಟು ಎಳೆಗಳ ರೂಪದಲ್ಲಿ ಮಾಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಲೋಹಗಳು ಉಷ್ಣದ ಉತ್ತಮ ವಾಹಕಗಳು. ಸೊ ಲೋಹಗಳೇನು ಮಾಡ್ತಾವಂದರೆ ಇವೊಂದು ಉಷ್ಣದ ಉತ್ತಮ ವಾಹಕಗಳಾಗಿವೆ. ಮತ್ತು ಲೋಹಗಳು ಅತಿ ಹೆಚ್ಚಿನ ಕರಗುವ ಬಿಂದುಗಳನ್ನು ಹೊಂದಿವೆ. ಸೊ ಅಲೋಹಗಳಿಗೆ ಹೋಲಿಸಿದಾಗ ಲೋಹಗಳು ಏನು ಮಾಡ್ತವೆ, ಹೆಚ್ಚಿನ ಕರಗುವ ಬಿಂದುಗಳನ್ನು ಹೊಂದಿವೆ. ಮತ್ತು ಬೆಳ್ಳಿ ಮತ್ತು ತಾಮ್ರಗಳು ಉಷ್ಣದ ಅತ್ಯುತ್ತಮ ವಾಹಕಗಳು. ಸೊ ಇದ್ರ ಮೇಲೆ ಟಿ ಇ ಟಿಯಲ್ಲಿ ಪ್ರಶ್ನೆ ಬಂದಿದೆ. ಸೊ ಬೆಳ್ಳಿ ಅಂದರೆ ಅಲ್ಲಿ ನಾಲ್ಕು ಆಪ್ಷನ್ಸ್ ಇರ್ತಾವಲ್ಲ, ಸೊ ಅಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಉಷ್ಣದ ಅತ್ಯುತ್ತಮ ವಾಹಕವಾಗಿದೆ ಅಂತ ಕೇಳಿದಾಗ ನಾವು ಸ ಫಸ್ಟ್ ಬೆಳ್ಳಿನೇ ಚೂಸ್ ಮಾಡಬೇಕು. ಬೆಳ್ಳಿ ಇದ್ದಿದ್ದಿಲ್ಲ ಅಂದರೆ ತಾಮ್ರ ಆಗಿರ್ತದೆ ಅಂತಲೇ ಹೇಳ್ಬೋದು. ಇದು ಕೂಡ ನೆಕ್ಸ್ಟ್ ಬಿ ಸಹ ಎಕ್ಸಾಮ್ಸ್ನಲ್ಲಿ ಕೇಳಿದ್ದಾರೆ. ಉಷ್ಣದ ದುರ್ಬಲ ವಾಹಕಗಳು ಯಾವ್ಯಾವು ಅಂದರೆ ಸೀಸ ಮತ್ತು ಪಾದರಸಗಳು ಇವು ಉಷ್ಣದ ಉತ್ತಮ ದುರ್ಬಲ ವಾಹಕಗಳು. ಉತ್ತಮ ಅಂದರೆ ಬೆಳ್ಳಿ ಮತ್ತು ತಾಮ್ರ. ಮತ್ತು ಲೋಹಗಳು ಏನವಂದರೆ ಉತ್ತಮ ವಿದ್ಯುತ್ ವಾಹಕಗಳು ಸಹ ಆಗಿವೆ. ಮತ್ತು ಲೋಹಗಳು ಶಾಬ್ದನ ಗುಣಗಳನ್ನು ಹೊಂದಿವೆ. ಅಂದರೆ ಲೋಹಗಳನ್ನು ಬಡಿದಾಗ ಏನು ಬರ್ತದೆ ಅಂದರೆ ಒಂದು ಸೌಂಡ್ ಬರ್ತದೆ. ಸೊ ಇದ್ರ ಮೇಲೆ ಸಹ ಎಕ್ಸಾಮ್ಸ್ನಲ್ಲಿ ಕೇಳಿದ್ದಾರೆ. ಈ ಕೆಳಗಿನವುಗಳು ಕವ ಕೆಳಗಿನವುಗಳಲ್ಲಿ ಯಾವ್ಯಾವ ಲೋಹಗಳ ಗುಣಗಳಾಗಿವೆ ಅಂತ ಟಿ ಟಿ ಟೂ ತೌಸಂಡ್ ನೈನ್ಟೀನಲ್ಲಿ ಕೇಳಿದ್ದಾರೆ. ಫಾರ್ ಎಕ್ಸಾಂಪ್ ಫಾರ್ ಎಕ್ಸಾಂಪಲ್ ಸ್ಕೂಲ್ನಲ್ಲಿ ನಾವು ಶಾಲೆಯಲ್ಲಿ ಗಂಟೆಯನ್ನು ಬಳಸ್ತೀವಲ್ಲ, ಆ ಗಂಟೆ ನಾವು ಬಡಿದಾಗ ಏನಾಗ್ತದೆ ಅಂತಂದರೆ ಅಲ್ಲಿ ಶಬ್ದ ಪ್ರೊಡ್ಯೂಸ್ ಆಗ್ತದಲ್ಲ. ಸೊ ಹಾಗಾಗಿ ಅಲ್ಲಿ ಲೋಹಗಳು ಯೂಸ್ ಮಾಡ್ತಾರೆ. ಲೋಹಗಳು ಏನು ಮಾಡ್ತಾವೆ ಅಂದರೆ ಸೌಂಡ್ ಪ್ರೊಡ್ಯೂಸ್ ಮಾಡ್ತಾವೆ ಅಂತ ಹೇಳ್ಬೋದು. ಮತ್ತು ಪಾದರಸ ಲೋಹವಾಗಿದ್ದರೂ ಕೂಡ ದ್ರವ ರೂಪದಲ್ಲಿದೆ. ಇದ್ರ ಮೇಲೂ ಸಹ ಎಕ್ಸಾಮ್ಸ್ನಲ್ಲಿ ಕೇಳಿದ್ದಾರೆ. ಅಂದರೆ ಲೋಹಗಳು ಆಲ್ಮೋಸ್ಟ್ ಎಲ್ಲನೂ ಏನಿರ್ತಾವ, ಘನನೇ ಇರ್ತಾವೆ. ಬಟ್ ಪಾದರಸ ಒಂದು ಏನು ಮಾಡ್ತದೆ ಅಂತಂದರೆ ಇದು ದ್ರವ ರೂಪದಲ್ಲಿರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಸೀಸಿಯಂ ಮತ್ತು ಗ್ಯಾಲಿಯಂ ಕೂಡ ಕಡಿಮೆ ಕರಗುವ ಬಿಂದುಗಳನ್ನು ಹೊಂದಿದೆ. ಇವೆರಡು ಕೂಡ ಲೋಹಗಳಾಗಿದ್ದರೂ ಕೂಡ ಇವೆರಡೂ ಸಹ ಕಡಿಮೆ ಕರಗುವ ಬಿಂದುಗಳನ್ನು ಹೊಂದಿವೆ. ಬಟ್ ಲೋಹಗಳೇನು ಹೆಚ್ಚಿನ ಕರಗುವ ಬಿಂದುಗಳನ್ನು ಹೊಂದಿವೆ. ಬಟ್ ಇವೆರಡು ಏನಂದರೆ ಕಡಿಮೆ ಕರಗುವ ಬಿಂದುಗಳನ್ನು ಹೊಂದಿವೆ. ನೆಕ್ಸ್ಟು ಇಲ್ಲಿವರೆಗೆ ನಾವು ಲೋಹಗಳನ್ನು ನೋಡಿದೇವಿ. ಈಗ ಅಲೋಹಗಳ ಕುರಿತು ಚರ್ಚಿಸೋಣ. ಸೊ ಅಲೋಹಗಳು ಘನ ಅಥವಾ ಅನಿಲ ರೂಪದಲ್ಲಿರ್ತವೆ ಅಂತಲೇ ಹೇಳ್ಬೋದು. ಕೆಲವು ಅಂದರೆ ಆಲ್ಮೋಸ್ಟ್ ಆಲು ಲೋಹಗಳೆಲ್ಲವೂ ಘನ ರೂಪದಲ್ಲಿ ಇರ್ತವೆ. ಬಟ್ ಅಲೋಹಗಳು ಸ್ವಲ್ಪ ಮಾತ್ರ ಘನ ಇದ್ದು ಉಳಿದೆಲ್ಲವೂ ಏನಿರ್ತಾವೆ ಅಂದರೆ ದ್ರವ ಅನಿಲ ರೂಪದಲ್ಲಿರ್ತಾವೆ ಅಂತಲೇ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಲೋಹಗಳಿಗೆ ಉದಾಹರಣೆಗಳು ಯಾವ್ಯಾವು ಅಂದರೆ ಕಾರ್ಬನ್, ಗಂಧಕ, ಅಯೋಡಿನ್, ಆಕ್ಸಿಜನ್, ಹೈಡ್ರೋಜನ್ ಇವೆಲ್ಲವೂ ಸಹ ಅಲೋಹಗಳಾಗಿವೆ. ಮತ್ತು ಇದ್ರ ಮೇಲೆ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ, ಬ್ರೋಮಿನ್ ಒಂದು ದ್ರವ ರೂಪದ ಅಲೋಹ. ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದು ದ್ರವ ರೂಪದ ಅಲೋಹ ಅಂದಾಗ ಬ್ರೋಮಿನ್ ಒಂದು ದ್ರವ ರೂಪದ ಅಲೋಹವಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಅಯೋಡಿನ್ ಒಂದು ಅಲೋಹ ಆದರೂ ಹೊಳೆಯುತ್ತದೆ. ಯಾಕೆ ಹೊಳಿತದೆ ಅಂದರೆ ನಾವು ಲೋಹಗಳಿಗೆ ಕಂಪೇರ್ ಮಾಡಿದಾಗ ಲೋಹಗಳು ಮಾತ್ರ ಹೊಳಿತಾವೆ, ಬಟ್ ಅಲೋಹಗಳು ಹೊಳೆಯಂಗಿಲ್ಲ. ಬಟ್ ಇಲ್ಲಿ ಅಯೋಡಿನ್ ಒಂದು ಅಲೋಹವಾಗಿದ್ದರೂ ಕೂಡ ಇದು ಏನು ಮಾಡ್ತದೆ, ಹೊಳಿತದಂತ ಹೇಳ್ಬೋದು. ಇದು ಟಿ ಟಿಯಲ್ಲಿ ಕೇಳಿದ್ದಾರೆ. ನೆಕ್ಸ್ಟು ಕಾರ್ಬನ್ ವಿಭಿನ್ನ ರೂಪಗಳಲ್ಲಿ ದೊರೆಯುವ ಒಂದು ಅಲೋಹವಾಗಿದೆ. ಕಾರ್ಬನ್ ಒಂದು ಅಲೋಹವಾದ ಆಗಿದೆ. ಇದಕ್ಕೆ ಉದಾಹರಣೆ ವಜ್ರ. ವಜ್ರ ಒಂದು ಇಂಗಾಲದ ಬಹುರೂಪ. ಮತ್ತು ವಜ್ರ ಅತ್ಯಂತ ಕಠಿಣವಾದ ಇದು ಒಂದು ನೈ ನೈಸರ್ಗಿಕ ವಸ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಇದು ನಿಸರ್ಗದಲ್ಲಿ ಸಿಗುವ ವಸ್ತು ಆಗಿದ್ದು ಮತ್ತು ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿದೆ. ಇದು ಅಲೋಹವಾಗಿದ್ದರೂ ಕೂಡ ಹೆಚ್ಚಿನ ಕರಗುವ ಬಿಂದು ಮತ್ತು ಕುದಿ ಬಿಂದುಗಳನ್ನು ಹೊಂದಿದೆ. ಮತ್ತು ಈ ಒಂದು ಕಾರ್ಬನ್ ರೂಪಕ್ಕೆ ಇನ್ನೊಂದು ಉದಾಹರಣೆ ಅಂದರೆ ಗ್ರಾಫೈಟ್. ಸೊ ಗ್ರಾಫೈಟ್ ಇಂಗಾಲದ ಇನ್ನೊಂದು ಬಹುರೂಪ, ಇದು ವಿದ್ಯುತ್ ವಾಹಕವಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಅಲೋಹಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಅಂದರೆ ಅಲೋಹಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯ ಉಂಟಾಗ್ತವೆ, ಬಟ್ ಲೋಹಗಳು ನೀರಿನಲ್ಲಿ ಕರಗಿದಾಗ ಪ್ರತ್ಯಾಮ್ಲೀಯ ಉಲ್ಟಾ ಇರ್ತದೆ ನೋಡ್ರಿ. ಲೋಹಗಳು ಪ್ರತ್ಯಾಮ್ಲೀಯ ಉಂಟು ಮಾಡ್ತವೆ, ಅಲೋಹಗಳು ಆಮ್ಲೀಯನ್ನು ಉಂಟು ಮಾಡ್ತವೆ ಅಂತಲೇ ಹೇಳ್ಬೋದು. ಸೊ ಈ ತರಗತಿ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.